ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಭೂಮಿಗೆ ಬಂದ ಭಗವಂತ ಮತ್ತು ಪಾರು ಸೀರಿಯಲ್ಗಳ ನಟಿಯರನ್ನು ಕಂಪೇರ್ ಮಾಡಿ ನೋಡೋಣ. ಭೂಮಿಗೆ ಬಂದ ಭಗವಂತ ಸೀರಿಯಲ್ನ ನಟಿ ಕೃತಿಕಾ ರವೀಂದ್ರ ಮತ್ತು ಪಾರು ಸೀರಿಯಲ್ನ ನಟಿ ಮೋಕ್ಷಿತಾ ಪೈ ಇವರಿಬ್ಬರನ್ನು ಕಂಪೇರ್ ಮಾಡುವ ಮೂಲಕ ಈ ಒಂದು ವಿಡಿಯೋದಲ್ಲಿ ಇವರಿಬ್ಬರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಯಾರೆಲ್ಲ ಜೀ ಕನ್ನಡ ಚಾನೆಲ್ನ ಭೂಮಿಗೆ ಬಂದ ಭಗವಂತ ಸೀರಿಯಲ್ ಅಥವಾ ಪಾರು ಸೀರಿಯಲ್ ನೋಡುತ್ತಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ಈ ಎರಡು ಸೀರಿಯಲ್ನಲ್ಲಿ ನಿಮ್ಮ ನೆಚ್ಚಿನ ಸೀರಿಯಲ್ ಯಾವುದು ಎಂದು ಕಮೆಂಟ್ ಮಾಡಿ. ಹಾಗೂ ಕನ್ನಡ ಟಿ ವಿ ಶೋಗಳ ಅಪ್ಡೇಟ್ಸ್ ಮತ್ತು ಸ್ಯಾಂಡಲ್ವುಡ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.